ಮಾತಾಡ್ಬೇಕು ತಿಂದಿಲ್ಲ.
ಸರ್ ನಾವು ಸರ್ ಎಲ್ಲ ಮಾಧ್ಯಮ ಮಿತ್ರರು ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ಎಲ್ಲ ಗೆಸ್ಟ್ಗಳಿಗೆ, ಅತಿಥಿಗಳು ಎಲ್ಲರಿಗೂ ನಮಸ್ಕಾರ. ಸೊ ಈ ಥರ ಶುಭಾಶಯಕ್ಕೆ ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. ತುಂಬ ಖುಷಿ ಆಗ್ತಾಯಿದೆ. ಸೊ ಈ ಸಿನಿಮಾ ಬಂದ್ಬಿಟ್ಟು ಪಿಂಗಾಕ್ಷ ಅಂತ ಟೈಟಲ್ಲು. ಸೊ ಇದು ಆರ್ ಆರ್ ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೇ cinema one line story.
ಎಲ್ಲೆಲ್ಲಿ ನಡೆಯುತ್ತೆ?
Sir Bengaluru ಅಂದರೆ ಕರ್ನಾಟಕ ಕೇರಳ, ಕರ್ನಾಟಕ ಕೇರಳ ಅಂತ ಅನ್ಕೊಂಡಿದ್ದೀವಿ. ಈಗ ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪಿ, ಮುನ್ನಾರ್ ಅಂತ ಅನ್ಕೊಂಡಿದ್ವಿ.
ಇದು ವಾಮಾಚಾರ ಬರ್ತಾ ಇದ್ರಲ್ಲಿ
ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೇ ಇರುತ್ತೆ. ಸಿನಿಮಾ ಪೂರ್ತಿ ಲೈಕ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್, ಆ್ಯಕ್ಷನ್ ಇರುತ್ತೆ, 4 ಸಾಂಗ್ಸ್ ಇರುತ್ತೆ.
ಬೇರೆ ಕಲಾವಿದರು ಯಾರು?
ಸರ್
ಪಿಂಗಾಕ್ಷರ ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯ್ತು, ಆ ಥರ ಆಗ್ಬೇಕು ಅನ್ನೋದೇ ನಮ್ಮೆಲ್ರಿಗೂ ಆಸೆ. First time debut director Bharat ಅಂತ ಆರ್ಟಿಸ್ಟ್, ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು ಆಂಧ್ರ ಪ್ರದೇಶದಿಂದ. ತೆಲುಗು ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು ಇದು. ಒಳ್ಳೆ ಸಕ್ಸಸ್ ಕೊಡಬೇಕು ಪ್ರತಿಯೊಬ್ಬರು, ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಅದು ಆಕ್ಚುಲಿ ಪ್ರಮೋಷನ್ಗೆ. ಸೊ
ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟಾಗಿ ಜನಕ್ಕೆ ರೀಚ್ ಆಗಬೇಕು, ನೀವೇ ಇಂಪಾರ್ಟೆಂಟ್. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ, ಇನ್ನು ಜನಗಳು ಹಾರೈಸ್ಬೇಕು, ಅದನ್ನ ನೀವು ಜನಗಳಿಗೆ ತಗೊಂಡೋಗ್ಬೇಕಷ್ಟೇ ಸರ್.
ಕಲಾವಿದರ ಡೀಟೇಲ್ಸ್, ಕಲಾವಿದರು ಬೇರೆ ಯಾರು ಇದ್ದಾರೆ?
ಸರ್ ಸರ್ ಇವರು ಅವಿನಾಶ್ ಅವರು, ಲೋಹಿತಾಶ್ವ ಅಂತ, ಲೋಹಿತಾಶ್ವ, ಶರತ್ ಲೋಹಿತಾಶ್ವ, ರಂಗಾಯಣ ರಘು ಅವ್ರು ಮಾತಾಡ್ತಾ ಇದ್ದೀವಿ. ಮತ್ತೆ ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟು. ಸೊ ಮುಂತಾದವ್ರು ಇದ್ದಾರೆ ಸರ್.
ಪ್ರಿಯಮಣಿ
ಇನ್ನು ಮೋಕ್ಷ ಅಂತ ಒಬ್ರು ಇದ್ದಾರೆ ಅವ್ರು sir, Kerala artist sir, Malayali artist ಅವರು.
ಬಲರಾಜ್ ವಾಡಿ.
ಬಾಲರಾಜ್ ವಾಡಿ ಅವರು ಇದ್ದಾರೆ, ವರ್ಧನ್ ಇದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಇಂದನೂ ಆರ್ಟಿಸ್ಟ್.
ವರ್ಧನ್, ಬಾಲರಾಜ್ ವಾಡಿ ಅವರು, ರಂಗಾಯಣ ರಘು ಅವರು, ಅವಿನಾಶ್ ಅವರು, ಮತ್ತೆ ಶರತ್ ಲೋಹಿತಾಶ್ವ ಅವರು, ನಾಗಮಹೇಶು, ಈ ಥರ ಎಲ್ಲ ಇನ್ನು ತುಂಬ ಜನ ಇದ್ದಾರೆ ಸರ್. ಸರ್ ಕನ್ನಡ, ತೆಲುಗು, ಮಲಯಾಳಂ, ತಮಿಳ್, ಹಿಂದಿ ಬಿಟ್ಟು ಬೇರೆ ಒಂದು 4 ಲ್ಯಾಂಗ್ವೇಜ್
ಇದು ಟೈಟ್ಲು ಎಲ್ಲಿ ಹುಡುಕಿದ್ರೆ?
ಸರ್. ಹುಡ್ಕೋದೇ ಇಲ್ಲ, ನಾನು ಹನುಮಾನ್ ಭಕ್ತನೇ
ಹೋಗಿ ಹಿಂಗೆ ಇದಾಯ್ತು.
ಸೊ, ಹನುಮಾನ್ ಭಕ್ತನೇ. ಸೊ ನನಗೂ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದ್ರೆ ದೈವಶಕ್ತಿನ ತೋರಿಸ್ತಾ ಇರೋದಕ್ಕೆ, ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದ್ರೆ ಎಲ್ಲ ಗೊತ್ತಿರೋ ವಿಷಯನೇ, ಹೊಸದಾಗಿ ಈ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗ್ಲಿ ಅಂತ. ಸೊ ಪಿಂಗಾಕ್ಷ ಅಂದ್ರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟಾಗಿತ್ತು. ಸೊ ಅದರಿಂದ
ಹೀರೋ ಕೋಪ.
ಹೀರೋ ಕೋಪ ಇರಲ್ಲ, ದೇವ್ರಿಗೆ ಆ ಒಳ್ಳೇದ್ ಮಾಡ್ಬೇಕು ಅಂತ, ಹೆಂಗೆ ದುಷ್ಟ ಅದು ಯಾವ ತರ ಕಾಪಾಡುತ್ತೆ ಅಂತ, ಅವ್ರು ನಮ್ದವ್ರನ್ನ ಹೆಂಗ್ ಕಾಪಾಡುತ್ತೆ ಅಂತ.
ಟೆಕ್ನಿಕಲ್ ಸೈಡ್ ಯಾರು?
ಈ ಸಿನಿಮಾದಲ್ಲಿ ಫಸ್ಟ್ ಟೈಮು ಹೀರೋಯಿನ್ ನಮ್ಮ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ, ಹರಿಣಿ ಅಂತ.
ಐರಾ.
ಅವ್ರು ಬರ್ದಾಗ ಅವ್ರು ಮಾತಾಡ್ತಾರೆ,
ಹರಿಯ ಹರಿಯ.
ಹಾಂ
ನೀವು ಮಧ್ಯದಲ್ಲಿ ಹೇಳ್ಬೇಡಿ, ಮಾತಾಡ್ತಾ ಇರ್ತಾರೆ.
ಸರ್.
ನೀವು ಒಂದು 5 ನಿಮಿಷ ಹೇಳಿ. ನೀವು ಹೇಳಿ ಟೆಕ್ನಿಕಲ್ ಸೈಡ್ ಯಾರು?
ಸರ್ ಹೇಳಿ, ಏನೇ ಟೆಕ್ನಿಕಲ್ JK Ganesh ಅಂತ DOP, Rajaratna ಅವ್ರ ಕೋ ಡೈರೆಕ್ಟರು, ಆಮೇಲೆ
ಮ್ಯೂಸಿಕ್
ಮ್ಯೂಸಿಕ್ ಕ್ರಿಸ್ಟೋಫರ್ ಜೇಸನ್ ಅಂತ, ಕ್ರಿಸ್ಟೋಫರ್ ಜೇಸನ್.
ಯಾಕಂದ್ರೆ RR ಅಂದ್ರೆ ಮ್ಯೂಸಿಕ್
ಹಾಂ ಸರ್, ಹೌದು ಸರ್, ಹೌದು, ಕ್ರಿಸ್ಟೋಫರ್ ಜೇಸನ್ ಅಂತ. ಅವ್ರಿಗೆ ಇಲ್ಲ, ಲೇಟ್ ಎಲ್ಲೋ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು ಅಂದ್ರೆ ಬರ್ತಿದ್ದಾರೆ sir.
Special effect
Special effects VFX ಎಲ್ಲ ಅದು ನಾವು ಬೇರೆ ಸ್ಟುಡಿಯೋದಲ್ಲಿ ಮಾಡಿಸ್ತೀವಿ ಸರ್, ಇನ್ನೂ ಕನ್ಫರ್ಮ್ ಮಾಡಿಲ್ಲ, ಅದು ಮಾಡಿಸ್ತೀವಿ ಸರ್.
RR ಅಂದ್ರೆಲ್ಲ ಜಾಸ್ತಿ
ಅದಕ್ಕೆ ಅದರಿಂದನೇ ಅದನ್ನ ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತ ವೇಟ್ ಮಾಡ್ತಾರೆ.
ಎಷ್ಟು ಬರ್ಕ ಬನ್ನಿ.
ಹೀರೋ ಸರ್, ನಮ್ಮ ಹೀರೋಗೆ ಇನ್ನೂ ಹೊಸ ಕನ್ನಡ ಕಲಿತಾ ಇದ್ದಾರೆ. ಸೊ ಈ ಪ್ರಯತ್ನ ಪಡ್ತಾ ಇದ್ದಾರೆ.
ಎಲ್ಲರಿಗೂ నమస్కారం. మీడియా మిత్రులకు రిక్వెస్ట్, తెలుగులో మాట్లాడతాను.
లౌడ్లీ లౌడ్లీ.
ఇక్కడ విచ్చేసినటువంటి సోదరి సోదరిమణులు, మా మీడియా మిత్రులందరికీ నా యొక్క నమస్కారములు. నా నేమ్ వచ్చి సంతోష్ కుమార్. నేను కన్నడలో ఇన్స్పైరింగ్ మన అప్పు సార్కి ఇన్స్పిరేషన్. నేను ఆయన అంటే నాకు చాలా ఇష్టం. ఆయన వల్ల నేను మంచిగా ఆయన్ని చూసి ఇంకా బెటర్గా, అంటే ఈ కన్నడలో ఆయన చేసినటువంటి సేవలు, ఆయన చేసినటువంటి మంచి నాకు చాలా నచ్చింది. ఎందుకంటే అలాంటి వ్యక్తి పుట్టిన ఈ కర్ణాటకలో నాకు మొదటి ఛాన్స్ ఈ సినిమాలో దొరికినందుకు నేను చాలా అదృష్టంగా భావిస్తున్నాను. అలాగే నా ఫ్యాక్టరీస్ ఫిలిమ్స్ అండ్ మా భర్త బ్రదర్ ఇచ్చిన అవకాశం ఇచ్చినందుకు ధన్యవాదాలు తెలుపుకుంటున్నాను. మీ అందరూ నాకు సపోర్ట్ చేయాలని మరొక మారు కోరుకుంటున్నాను.
మీరు ఎక్స్పీరియన్స్, యాక్టింగ్ ఎక్స్పీరియన్స్
ఇంతకు ముందు తెలుగులో షార్ట్ ఫిల్మ్ చేశాను. నెక్స్ట్ సుడోకా అని ఒక మూవీ చేశాను సార్. కన్నడలోనే సుడోకా చేశాను, భార్గవ్ హీరో. అంతే సార్ ఎక్స్పీరియన్స్.
ప్రొడ్యూసర్ మీరేనా దీనికి?
లేదు సార్, Vasudevarao sir.
ಹೌದು sir.
ఒకరున్నారు. వాళ్ళ మూలలో ఇస్తున్నారు, మధ్యలో
Character hero sir, ACP
ACP.
ACP ಫಿಲಮಲ್ಲಿ ACP police officer,
character, police ACP sir.
ACP
name Shivashankar ಅಂತ sir, P Shivashankar ಕ್ಯಾರೆಕ್ಟರ್ ಇರ್ಲಿ, ಏನ್ ತರ ಕೇಳ್ತದೆ
Full story ಹೇಳ್ಬೇಕು.
అలా ಒಂದು ಏನೋ ಬೇಕಲ್ಲ ಸ್ವಲ್ಪ.
ఈ మీడియా అంతా కూడా నాకు సపోర్ట్ చేయాలని మరొకసారి మనస్ఫూర్తిగా కోరుకుంటున్నాను సార్.
ಸರ್. ಸಿನಿಮಾ ಅಂದ್ರೆ ನಾವು, ನೀವು, ಜನಗಳು. ಸಿನಿಮಾ ಮೂರು ಅಕ್ಷರಕ್ಕೆ ಮೂರು ಜನ ಅಷ್ಟೇ. ಅದು ಅವ್ರು ಹಾರೈಸ್ಬೇಕು, ನೀವು ತೋರಿಸ್ಬೇಕು, ನಾವು ಮಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಸೊ ಪಿಂಗಾಕ್ಷ, ಸೊ ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ನಮ್ಮ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯಿತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು ಫೈಟ್ ಆ್ಯಂಡ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಕೂಡ ನನಗೊಂದು ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವ್ರಿಗೆ ಆಲ್ the best. So ಅವ್ರದ್ದು ಫಸ್ಟ್ ಡೆಬ್ಯೂ ಸಿನಿಮಾ ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಸೊ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಸೊ ನಮ್ಮ ಡೈರೆಕ್ಟರ್ ಸರ್ ಹೇಳ್ದಂಗೆ ಲೈಕ್ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್ ಮತ್ತು ಕೇರಳ ಮತ್ತು ಒಂದು ಸಾಂಗು ಅಬ್ರಾಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇದು ಡಿಸ್ಕಷನ್ ಆಗ್ತಿದೆ, ಜಸ್ಟ್ ಮಾಹಿತಿಗೋಸ್ಕರ ಹೇಳಿದೆ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಆಗ್ತದೆ. ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ ಹೇಳ್ತೀನಿ. <laughs> Thank you.
ಅಲ್ಲ, ಸೆಂಟರ್ ಒಂದು ನಿಮಿಷ. ಓಕೆ.
Sorry?
Okay, ready, ಜೋರಾಗಿ.
Yellarigu namaskara. My name is Arya Menon. So this is my first film, and I'm so grateful for Sir, Bharat Sir, and Basavaraj Sir also to cast me in this film. I'm sure it's going to be a good thing, and I'm not very well versed in Kannada, but I'm sure I'll catch up and I'm learning. So let's see. Thank you.
Acting experience?
Nothing. This is my first film altogether.
Malayalam?
Nothing. First. Sorry?
Training ಏನಾದ್ರು ತಗೊಂಡಿದ್ದೀರಾ?
They're going to train me. <laughs>
Training.
No, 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 no.
School life, college life, any?
No, no, not like acting classes as such. Yeah.
ಎಲ್ಲ ಸರ್ ಮಾಡ್ತಾರೆ. How is work through this project?
We went through the same audition process, casting and everything, and then we had like an audition round and got like a little Kannada script, tried to do the Kannada script, could do a little bit, so then we got through.
Independence Day. Father's Day.
ಅವಳೇನೋ ಹೇಳ್ಬೇಕಂತೆ.
Okay.
ಹೇಳಿ madam.
ಹೇಳಿ.
In this cinema, I will be what y'all are all. I will be a press reporter. So I'll be the journalist in the film. Yeah.
Acting our.
Yes, your role. <laughs> I'm observing.
ಇಲ್ಲ, ಎಲ್ಲರಿಗೂ ನಮಸ್ಕಾರ.
ಹೇಳಿ ಹೇಳಿ.
ನನ್ನ ಹೆಸರು ರಿಷಾ ಗೌಡ, ಕಲಾಭೂಮಿ ಕಲಾವಿದೆ ನಾನು. ರಂಗಭೂಮಿಲಿ ನಾನು ಆಕ್ಟಿಂಗ್ ಕೋರ್ಸ್ನ ಮುಗಿಸಿದ್ದೀನಿ.
ಈ ಸಿನಿಮಾ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ಡೈರೆಕ್ಟರ್ ಸರು ತುಂಬಾ ಸ್ಪೆಸಿಫಿಕ್ ಆಗಿದ್ರು. ಈ ಪಾತ್ರಕ್ಕೆ ನನಗೆ ಹೀಗೆ ಬೇಕು, ಹೀಗೆ ಸ್ಕ್ರೀನಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಕಾಸ್ಟ್ ಮಾಡಿದ್ದಾರೆ ಆಕ್ಚುಲಿ. ಸೊ ನನಗೂ ಆಡಿಷನ್ ಟೈಮಲ್ಲಿ ಹೇಳಿದ್ದಾರೆ, ವಿಭಿನ್ನ ಪಾತ್ರ ಈ ಮಾಡಿರೋ ಸಿನಿಮಾಗಳಲ್ಲಿ ಈ ಸಿನಿಮಾ ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ಡಿಫ್ರೆಂಟ್ ಹಾರರ್ ಮೂವಿ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇತ್ತು. ಜೊತೆಗೆ ನಾನು 3-4 ವರ್ಷದಿಂದನೂ ನನಗೆ ವಾಸ್ ಲೈಕ್ ತುಂಬಾನೇ ಹಾರರ್ ಹಾರರ್ ಅಂತ ನೋಡ್ತಾ ಇದ್ದೆ. ಸರ್ಗೂ ಹೇಳ್ತಾ ಇದ್ದೆ, ನೀವೇನ್ ನನ್ಗೆ ಆಕ್ಟಿಂಗ್ ಮಾಡಿಸ್ಲದೇ ಬೇಡ, ಕತ್ಲೆ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ ನನಗೆ ಒಳಗಿಂದ ಅಂತ ಹೇಳಿ. ಸೊ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂತೀನಿ, ಒಂದ್ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಹೊಸ ಪ್ರಯತ್ನ ಆದ್ರೂನು ಈ ಹುಡುಗಿ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಜೊತೆಗೆ she can pick up, ಅವಳು ಚೆನ್ನಾಗಿ ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ಡೈರೆಕ್ಟರ್ ಸರ್ಗಿದೆ. ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಭಯ ಪಡಲ್ಲ ಅಂದಲ್ಲ. ಮಾತಾಡಿ.
ಜೋರ ಮಾತಾಡಮ್ಮ.
ಜೋರ ಮಾತಾಡ.
ಎಲ್ರಿಗೂ ನಮಸ್ಕಾರ. ನಾನು ಆರೋಹಿ ಅಂತ 6th standard ಓದ್ತಾ ಇದ್ದೀನಿ ಇವಾಗ. ಇದು ನನ್ನ ಮೊದಲನೇ lead character, first horror film.
Acting ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಾ? ಎಷ್ಟು ಸಿನಿಮಾ ಮಾಡಿದ್ಯಾ?
ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ಸೀರಿಯಲ್ ಜಾಸ್ತಿ ಮಾಡಿದ್ದೆ. ದೊರೆಸಾನಿ, ಪುಟ್ಟಕ್ಕನ ಮಕ್ಕಳು, ಮತ್ತೆ ಲಕ್ಷ್ಮೀ ನಿವಾಸ ಮಾಡ್ತಿದ್ದೆ. ಉದಯ ಟಿವಿಲಿ ರಾಧಿಕಾ ಮಾಡಿದ್ದೆ.
ಇದರಲ್ಲಿ ಪಾತ್ರ ಏನು ಹೇಳು? ಇದ್ರಲ್ಲಿ ಪಾತ್ರ ಏನು?
ರಾಧಿಕಾ ಸೀರಿಯಲ್ ಅಲ್ಲಿ
ಇದ್ರಲ್ಲಿ
ಇದ್ರಲ್ಲಿ ನಮ್ಮ ಸಿನಿಮಾದಲ್ಲಿ ಅಪ್ಪನ ಮಗಳು ಅಂತ ಹೇಳಿ ಅಷ್ಟೇ.
ಇದ್ರಲ್ಲಿ ಹೀರೋ ಇರ್ತಾರಲ್ಲ, ಅವ್ರ ಮಗಳ ಪಾತ್ರ. ನನ್ನ ಹೆಸರು ರಿಯಾ ಅಂತ.
ಏನ್ ಕ್ಯಾರೆಕ್ಟರ್
ಕ್ಯಾರೆಕ್ಟರ್ ಹೆಸರು.
ನೀನೇನ್ ದೇವ?
ರಿಷಾ ಅಂತ ನನ್ನ ಮಗಳು ಪಾತ್ರ ಮಾಡ್ತಾ ಇದ್ದಾಳೆ.
ನಿಮ್ಮ ಮಗಳ ಪ್ರಮೋಷನ್ ಯಾವಾಗ ನೀನೇನಾ? ಯಾವಾಗ?
sir? Srinivas sir.
Sir ಮಾತಾಡಿ ಸರ್, ಆರಾಮಾಗಿ.
ಸರ್, ನಾನು ನನ್ನ ಹೆಸರು ವಾಸುದೇವರು ಅಂತ.
Sir ಅಷ್ಟೇ.
ನಮ್ಮ ಹೆಸರು ವಾಸುದೇವರಾವ್ ಅಂತ. ಪಿಂಗಾಕ್ಷಿ ಮೂವಿ ಚೆನ್ನಾಗಿ ಆಗಲಿ ಅಂತ, ಈ ಮೂವಿಗೆ ಒಳ್ಳೇದಾಗಲಿ ಅಂತ ನಾನು ಶುಭ ಕೋರ್ತೇವೆ.
All the best sir. Sir Srinivas sir, Srinivas sir, sir Srinivas sir.
ನಾನು ಪ್ರೊಡ್ಯೂಸರು. ಸುಮಾರು ಒಂದು ಇಂಡಸ್ಟ್ರಿಯಲ್ಲಿ 2009ರಿಂದ ಇದ್ದೀನಿ. ಒಂದು 15 ಸಿನಿಮಾ ಮಾಡಿದ್ದೀನಿ. ಶಿವಣ್ಣನ ಸಿನಿಮಾನೂ ಮಾಡಿದ್ದೀನಿ.
ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದಾಗ ನಾವು ಕೈ ಜೋಡಿಸಿದ್ದೀವಿ. ಪಿಂಗಾಕ್ಷರ ಒಳ್ಳೆ ದೇವರ ಹೆಸರಿಟ್ಟು ಒಂದು ಹರರ್ ಕಾಮಿಡಿ ಕತೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫಸ್ಟ್ ಪ್ರಯತ್ನ ಡೈರೆಕ್ಟ್ರು. ಸೊ ನಮ್ಮ ಬಸವರಾಜ್ ಅವರು ಸ್ಕ್ರಿಪ್ಟಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಅವರು ಸಿನಿಮಾ ಡೈರೆಕ್ಟ್ರೇ, ಅವರು ಕೋ ಡೈರೆಕ್ಟ್ರು ಮಾಡಿದ್ದಾರೆ ಬಸವರಾಜ್ ಅವರು. ಆರ್ಟಿಸ್ಟು ನಮ್ಮ ಹೀರೋ ತೆಲುಗು ಸಂತೋಷ್, ಒಳ್ಳೇದಾಗಬೇಕು ಅವ್ರಿಗೆ. ನಮ್ಮ ಹೀರೋಯಿನ್ ಇಬ್ಬರು ಇದ್ದಾರೆ, ಒಬ್ರಿಗಿಂತ ಒಬ್ಬರು ಕಾಂಪಿಟೇಟಿವ್ ಆಗಿ ಮಾಡ್ತಾರೆ ಅಂತ ಒಂದು ಇದಿದೆ. ನಿಮ್ಮ ಸಹಾಯ ಬೇಕು, ಪ್ರಮೋಟ್ ಮಾಡಿ ಹೊಸಬರಿಗೆ. ಕನ್ನಡನೇ ಮಾಡಬೇಕು ಫಸ್ಟು ಅಂತೇಳಿ ಕನ್ನಡದಲ್ಲಿ ಮಾಡ್ತಾ ಇರೋದು. ಆಮೇಲೆ ತೆಲುಗು ಅದು ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಅದು ಡಬ್ ಮಾಡಬೇಕು ಅಂತ ಒಂದು Plan ಮಾಡಿದ್ವಿ.
Voice.
ಸೊ ಇಡೀ ಕರ್ನಾಟಕದಲ್ಲಿ ಶೂಟ್ ಮಾಡಬೇಕು ಮೇಯ್ನು, ಕೇರಳದಲ್ಲಿ ಒಂದು ಸೆಲೆಕ್ಟಿವ್ ಆಗಿ ಕೆಲವೊಂದು ಕಡೆ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಡೈರೆಕ್ಟರ್ಗೆ ಒಳ್ಳೇದಾಗಬೇಕು ಫಸ್ಟು. ಇವರು ಸಾಫ್ಟ್ವೇರ್ ಇಂಜಿನಿಯರ್, ಇವರು profession by software engineer. Cinema industry ಬೆಳೆಸಬೇಕು, ಸಿನಿಮಾ ಒಂದು ಅವರಿಗೆ ಒಂದು ಆಪ್ಷನ್ ಆಗಿ ತಗೊಂಡು ಮುಂದುವರಿತಾ ಇದ್ದಾರೆ. ಸಕ್ಸಸ್ ಆಗಿ ಒಂದು ದೊಡ್ಡ ಡೈರೆಕ್ಟರ್ ಆಗ್ಬೇಕು ಅವರು. ಈ ಸಿನಿಮಾ ಒಂದು ಸೂಪ್ರಮ್ ಸೋಗೆ ನಾನು ಅದೇ ಹೋಲಿಸಿದ್ದೇನೆ, ಅದೇ ತರ ಇದೆ ಒಂದು ಕಾಮಿಡಿ ಹರರ್. ಸೊ ಆ ಥರ ಸಕ್ಸಸ್ ಆಗಲಿ ಅಂತ ನನ್ನ ಒಂದು ಇವರಿಗೆ ಆಶೀಸ್ ಕೊಡಿಸ್ತೀನಿ.
Thank you sir, thank you sir.
ನಾನು ಬೆಸ್ಟ್ ವಿಶಸ್ ಹೇಳ್ತೀನಿ. ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಇದು ಬರೀರಿ ಇವ್ರಿಗೋಸ್ಕರ. ಕತೆ ಎಲ್ಲ ನಮ್ಮ ಬಸವರಾಜ್ ಹೇಳ್ತಾರೆ ಆಮೇಲೆ. ಸೊ ಎಲ್ರಿಗೂ ಎಲ್ಲ ನಮ್ಮ ಟೀಮ್ಗೆ ಕ್ಯಾಮ್ರಾಮ್ಯಾನ್ ಅದ್ಭುತವಾದಂಥ ದೊಡ್ಡ ಕ್ಯಾಮ್ರಾಮ್ಯಾನ್ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ sir. Thank you so much.
ದೇವರ ಮಠದಲ್ಲಿ ಬಾರಿಸ್ತವ್ರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರಗಳು. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನನ್ನ ನಮಸ್ಕಾರ. ನಾನು ಕಿಟ್ಟಿ ತಾಳಿಕೋಟೆ, ವೃತ್ತಿ ರಂಗಭೂಮಿ ಕಲಾವಿದ, ಹಾಗೆ ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ. ನನಗೆ ನಮ್ಮ ಭರತ್ ಸರ್ ಕಾಲ್ ಮಾಡಿ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಇದೆ, ನೀನು ಮಾಡಬೇಕು ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ಕರೆಸಿ ಮತ್ತೆ ನನಗೆ ಸ್ಕ್ರಿಪ್ಟ್ ಹೇಳಿದಾಗ, ಕತೆ ಹೇಳಿದಾಗ ನನಗೆ ಖುಷಿ ಆಯ್ತು. ಹಾಗಾಗಿ ಈ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬರ್ತದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ನನಗೆ ಇಲ್ಲಿ ಕನ್ನಡ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಂದು ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಾವು ತುಂಬಾ ಆರ್ಟಿಸ್ಟ್ಗಳಾಗ್ಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಲಿ ತುಂಬಾ ಕಷ್ಟಪಟ್ಟು ವರ್ಷಾನುಗಟ್ಟಲೆ ಸಿನಿಮಾಗಳು ಮಾಡಿರ್ತೀವಿ. ದಯವಿಟ್ಟು ಯಾರು ಸಿನಿಮಾ ನೋಡಲ್ಲ, ಹಾಗಾಗಿ ನೀವು ನೋಡಿದ್ರೇನೆ ನಮ್ಗೆ ತುಂಬಾ ಖುಷಿ ಆಗೋದು. ಹಾಗಾಗಿ ಇದೊಂದು ಮಾತು ಕೇಳ್ಕೊಳ್ತಾ ನನಗೆ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮಾಧ್ಯಮದವ್ರಿಗೂ ಹಾಗೂ ಕಲಾವಿದರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಹಾಂ ಸರ್, ಗಣೇಶ್ ಬನ್ನಿ. ಹೋಗಿ.
ಸತೀಶ್ ಯಾಕೆ ಮಾಡ್ತೀರಾ?
ಇಲ್ಲ ಇಲ್ಲ.
ನನ್ನ പേര് JK Ganesh ಅಂತ.
ಜ್ವರ ಮಾತಾಡಿ ಸರ್. ಹೆಂಗೆ ಬಾಡಿ ಹೆಂಗೆ ಮಾತಾಡ್ಬೇಕು ನೀವು?
ಇಲ್ಲ, ನಾವು ಬಿಫೋರ್ ಆಫ್ಟರ್ ಬ್ಯಾಕ್ ಕ್ಯಾಮ್ರಾ ಮಾತಾಡ್ತೀವಿ. ಇದಕ್ಕೆ ಮುಂಚೆ ಮಾಡಿದ್ರೆ ಮೂವಿ ಎಲ್ಲ ನೀವು ಸಪೋರ್ಟ್ ಮಾಡಿದೀರಾ, ನಿಮ್ಮ ಪ್ರೀತಿ ಕೊಟ್ಟಿದ್ದೀರಾ. ಈ ಮೂವಿಗೆ ನಮ್ಮ ಸಪೋರ್ಟ್ ಪ್ರೀತಿ ಬೇಕು ಸರ್.
ಮಾತಾಡಿ.
ಮಾತಾಡೋದು. Okay sir.
Okay.
ಕೊಡಿ ಕೊಡಿ. ಅಲ್ಲ, ಆಯ್ತು, ಮುಗೀತು, ಇನ್ನೇನಿದೆ?
ಸರ್, ಇರ್ರಿ ಸರ್, ಇಬ್ರು.
ಯಾರು ಮಾತಾಡ್ಬೇಕು?
ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ. ಇದು ನನ್ನ ಫಸ್ಟ್ ಟೈಮು ಒಂದು ಹಾರರ್ ಮೂವಿಗೆ ಒಂದು ಸಂಭಾಷಣೆ ಬರೀದಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ.
ಹೆಸರು ಮಾಡ್ತೀನಿ, ಪರಿಚಯ.
ನನ್ನ ಹೆಸರು ರಾಜರತ್ನ ಅಂತ. ಆಲ್ರೆಡಿ ಒಂದು ತಾಜ್ ಅಂತ ಒಂದು ಮೂವಿ ರಿಲೀಸ್ ಮಾಡಿದ್ದೀನಿ. ನಾನು ಆಲ್ಸೋ ಡೈರೆಕ್ಟ್ರು. ಬಟ್ ನಮ್ಮ ಸ್ನೇಹಿತರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬೇಕು ಅಂತ ಅವ್ರ ಜೊತೆ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡ್ವಿ. ಡೈಲಾಗ್ ವರ್ಷನ್ಗಳು ಕೆಲವೊಂದನ್ನು ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ, ಒಂದು ಹಾರರ್ ಮೂವಿಗೆ ಒಂದು ಡೈಲಾಗ್ ಬರೆಯೋದು. ಅದು ತೆಲುಗಲ್ಲೂ ಕೂಡ ಬರೆದಿದ್ದೀವಿ ಈ ಸಿನಿಮಾದಲ್ಲಿ. ಆ ಥರ ಆಗಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಒಂದು ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾರರ್ ಕಮ್ ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ ಹಾಗೂ ಸ್ಯಾಗಿಟೇರಿಯಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳು ತಿಳಿಸ್ಕೊಳ್ತಿದ್ದೀನಿ. Thank you. ಹೌದೌದು, ಕಾಮಿಡಿ ಇದೆ ಸರ್, ಖಂಡಿತವಾಗ್ಲಿದೆ. ಕಾಮಿಡಿ ಇದೆ, ಆಮೇಲೆ ಪಂಚಿಂಗ್ ಡೈಲಾಗ್ಸ್ಗಳು ಇದೆ, ಆ್ಯಕ್ಷನ್ ಇದೆ. ಸಿನಿಮಾದಲ್ಲಿ ತುಂಬ ಆ್ಯಕ್ಷನ್ ಚೆನ್ನಾಗಿದೆ ಸರ್. ಕಾಮಿಡಿ ಇದೆ, ಒಂದು ಕಮರ್ಷಿಯಲ್ ಸರ್, ಕಮರ್ಷಿಯಲ್ ಮೂವಿ ಪಕ್ಕ, ಔಟ್ ಅಂಡ್ ಔಟ್ ಕಮರ್ಷಿಯಲ್ ಆಗಿರುತ್ತೆ.
ಸರ್, ಫೈಟ್ಸ್ ಇದೆ, 4 ಸಾಂಗ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಸೀಕ್ವೆನ್ಸ್ ಇದೆ, ಲವ್ ಸೀಕ್ವೆನ್ಸ್ ಇದೆ, RR ಇದೆ, ಎಲ್ಲ ಮಿಕ್ಸಪ್.
ಡೈಲಾಗ್ಸ್ಗಳು ನಿರೀಕ್ಷಿಸಬಹುದು. RR ಇದೆ, ಒಂದು ಎಲ್ಲ ಮಿಕ್ಸ್ ಆಗಿ ಬರ್ತಕ್ಕಂಥ ಒಂದು ಕಮರ್ಷಿಯಲ್ ಚಿತ್ರ ಸರ್ ಇದು.
ಶೂಟಿಂಗ್ ಯಾವಾಗ?
ಅಯ್ಯೋ, ಈ ತಿಂಗಳು ಸರ್ ಸ್ಟಾರ್ಟ್
ಇದೇ ತಿಂಗಳಿಂದ ಶುರು ಮಾಡ್ತಾ ಇದೀವಿ ಸರ್. ಆಲ್ಮೋಸ್ಟ್ ಇನ್ನೊಂದು
ಶೆಡ್ಯೂಲ್ ಹಾಕೊಂಡಿದ್ರೆ ಎಷ್ಟು? ಒಂದು ತಿಂಗಳಲ್ಲಿ ಮುಗಿಸೋಣ, 2 ತಿಂಗಳಲ್ಲಿ ಮುಗಿಸೋಣ?
ಸರ್. ಅಲ್ಲಿ ಮಾಡಿ
ಅನ್ಕೊಂಡಿದೀವಿ ಸರ್, ಒಂದು 40 ಡೇಸ್ ಅನ್ಕೊಂಡಿದೀವಿ ಸರ್. ಎಲ್ಲ ಒಂದು 40-45 ಡೇಸ್ ಆಗ್ಬೋದು.
ಎಲ್ಲ ರೆಡಿಯಾಗಿ ರಿಲೀಸ್ ಯಾವಾಗ ಬರುತ್ತೆ?
ರಿಲೀಸ್ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಬರ್ಬೋದು ಸರ್. ಈ ಇಯರ್ ಮುಗಿಸ್ಕೊಂಡ್ಬಿಡ್ತೀವಿ ಆಲ್ಮೋಸ್ಟ್ ಶೂಟಿಂಗು. ನೆಕ್ಸ್ಟ್ ಇಯರ್ ಇಂದ ರಿಲೀಸ್ ಬರ್ಬೋದು.
ಸಂಕ್ರಾಂತಿ ಸರ್, ಅದೇ
ಸಂಕ್ರಾಂತಿಗೆಲ್ಲ ಬರೋಣ ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದು. ಅನ್ಕೊಂಡಂಗೆ ಆದ್ರೆ ನೋಡೋಣ ಸರ್. ಎಲ್ಲ ಸಪೋರ್ಟ್ ಬೇಕು ತಂಡದ್ದೆಲ್ಲ, ಖಂಡಿತ.
Sir.
Thank you sir, thank you. ಬನ್ನಿ.
ಓ ಹೌದಾ, ಬಾಟ್ಲ್ಗಳು. ಚೇತನ್ ಅಲ್ಲಿ, ಚೇತನ್ ಚೇತನ್ ಚೇತನ್. ಅದೇ ತಂಬಿಡಿ, ಅದನ್ನ ಚಿಕ್ಕ ಬಾಟ್ಲ್ ಬರುತ್ತಲ್ಲ ತಂಬಿಡಿ. ಅವ್ರು ಹೇಳಿದ್ರೆ ಆಗಲ್ಲ, ನಾವು ತಂಬಿಡೋಣ ಅಂತ.
ಎಲ್ಲ ಮಾಧ್ಯಮದವ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕೃಷ್ಣಪ್ಪ ಅಂತ ಹೇಳಿ. ನಮ್ಮ ಭರತ್ ಮತ್ತೆ ರಾಜು ಅವರು ಒಂದು ಇದಕ್ಕಿಂತ ಮುಂಚೆಗೆ ಓರಿಯೋ ಅಂತ ಒಂದು ಫಿಲಮ್ ಮಾಡಿದೀವಿ. ನಮ್ಮ ಫ್ರೆಂಡು ಎಲ್ಲ ಇವರೆಲ್ಲ ನಮ್ಮ ರಾಜು ಕೊರಿಯಾದಲ್ಲೆಲ್ಲ ಇದು ಮಾಡಿದ್ದಾರೆ. ನೆಕ್ಸ್ಟ್ ಮಂತು ಸೆಕೆಂಡ್ ವೀಕಲ್ಲಿ ಇದಾಗ್ಬೋದು. ತಾವೆಲ್ಲ ಕೇಳಿ ನೋಡಿರ್ಬೋದು ಓರಿಯೋ ಅಂತ ಹೇಳಿ. ನಮ್ಮ ಮಗನೇ ನಿತಿನ್ ಗೌಡ ಅಂತ ಹೇಳಿ ಇದು ಮಾಡಿದ್ದಾನೆ. ನಮ್ಮ ಸಾರೆಲ್ಲ ಹೇಳಿ ಹೆಲ್ಪ್ ಮಾಡಿ, ಮತ್ತೆ ಅವರು ರಾಜು ಈಗ ಎಲ್ಲ ಹೆಲ್ಪ್ ಮಾಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಸಹಕಾರಗಳು ಎಲ್ಲ ನಮಗೆ ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಸರಿ ಸರ್, ಬನ್ನಿ sir. Last sir, last last ಸರ್.
ಪಿಂಗಾಕ್ಷ ಅಂತ ಒಂದು ಮೂವಿ ಮುಹೂರ್ತಕ್ಕೆ ಬಂದಿದ್ದೀನಿ. ಅದು ಮುಹೂರ್ತನೇ ಇಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂದ್ರೆ ಪಿಕ್ಚರ್ ಇನ್ನೆಂಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ ಭರತ್ ಸರ್ ನನ್ಗೆ ತುಂಬಾ ಹಳೆ ಫ್ರೆಂಡು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇಷ್ಟ ದಿನ ಅವರು ಅಸಿಸ್ಟೆಂಟ್ ಡೈರೆಕ್ಟ್ ಆ ಥರ ಇದು ಮಾಡ್ತಾ ಇದ್ರು. ಈಗ ಫಸ್ಟ್ ಟೈಮ್ ಅವರು ಓನ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ವಾಸುದೇವ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಭಾರ್ಗವ್ ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ನನಗೆ ತುಂಬಾ ಹಳೆ ಪರಿಚಯ. ಇದು ಒಂದು ಶಾರ್ಟ್ ಆಗಿ ಒಂದು ಒನ್ ಲೈನ್ ಸ್ಟೋರಿ ಹೇಳಕ್ ಹೇಳಿದೆ. ಒನ್ ಲೈನ್ ಸ್ಟೋರಿ ಹೇಳಿದ್ರು, ಅಷ್ಟಕ್ಕೆ ನನಗೆ ಗುಸ್ ಬಂಪ್ಸ್ ಬಂದ್ಬಿಡ್ತು. ಅಂದ್ರೆ ಅಷ್ಟು ಚೆನ್ನಾಗಿದೆ ಒಂದು ಸ್ಟೋರಿ, ಅಂದ್ರೆ ಒಂದು ಯುನೀಕ್ ಅಂತಾನೆ ಹೇಳ್ಬೋದು. ಆಮೇಲೆ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಆಮೇಲೆ ಹೀರೋ ಅಂತೂ ಒಳ್ಳೆ ಖಡಕ್ ಲುಕ್ ಅಲ್ಲಿ ಒಂದು ಮ್ಯಾನ್ಲಿ ಲುಕ್ ಅಂತಾನೆ ಹೇಳ್ಬೋದು. ಅಷ್ಟು ಖಡಕ್ ಆಗಿದ್ದಾರೆ. ಅವ್ರ ಪರ್ಸನಾಲಿಟಿನೇ ಅಷ್ಟು ಇಷ್ಟ ಆಯ್ತು ನನಗೆ. ಆಮೇಲೆ ಹೀರೋಯಿನ್ ಸೆಲೆಕ್ಷನ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ 100 ಡೇಸ್ ಓಡ್ಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
ಹಾಂ ಸರ್.